ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಮತಾ ಪಬ್ಲಿಕ್ ನ್ಯೂಸ್ 24x7ಗೆ ಸ್ವಾಗತ.
ಮಹಾಲಿಂಗಪುರ ಸಂಪೂರ್ಣ ಬಂದ್ ಮಾಡಿ ಸಾವಿರಾರು ಜನ ಕೂಡಿಕೊಂಡು ಯಶಸ್ವಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಗರದ ಪ್ರತಿಯೊಂದು ವ್ಯಾಪಾರ ವಹಿವಾಟಗಳು ಬಂದ್ ಮಾಡಿ ತಾಲೂಕು ಹೋರಾಟಕ್ಕೆ ಬೆಂಬಲ ಸೂಚಿಸಲಾಯಿತು. ಜೊತೆಗೆ ಮಹಾಲಿಂಗಪುರ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿದರು. ಸಾರ್ವಜನಿಕರು ಯಾವುದೇ ಪಕ್ಷ ಭೇದ ಮರೆತು ಒಗ್ಗಟ್ಟಿನೊಂದಿಗೆ ಹೋರಾಟಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿ, ಬಸವೇಶ್ವರ ವೃತ್ತದಿಂದ ಪ್ರಾರಂಭವಾಗಿ ನಡಚೌಕಿ ಗಾಂಧಿ ಸರ್ಕಲ್ ಮುಖಾಂತರ ಚೆನ್ನಮ್ಮ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಸುದೀರ್ಘವಾಗಿ ತಾಲೂಕು ಹೋರಾಟ ನಡೆದು ಬಂದ 1190 ದಿನಗಳ ಹೋರಾಟದ ಕುರಿತು ಹೋರಾಟ ಸಮಿತಿಯ ಮುಖಂಡರು ಹೋರಾಟದ ಸಾಧಕ ಬಾಧಕಗಳ ಕುರಿತು ಮಾಹಿತಿಯನ್ನು ಹಂಚಿಕೊಂಡ್ರು. ಈ ಕಾರ್ಯಕ್ರಮಕ್ಕೆ ತೇರದಾಳ ಮತಕ್ಷೇತ್ರದ ಶಾಸಕರಾದ ಸಿದ್ದು ಸವದಿ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿ, ನಾನು ಕೂಡ ಮಹಾಲಿಂಗಪುರ ತಾಲೂಕು ಆಗಲು ನನ್ನಿಂದ ಎಷ್ಟು ಸಾಧ್ಯವೋ ಅದನ್ನ ಸಮಿತಿಯವರ ಜೊತೆಗೂಡಿ ತಾಲೂಕು ಆಗುವವರೆಗೆ ನನ್ನ ಬೆಂಬಲ ಇದ್ದೇ ಇರುತ್ತೆ ಅಂತ ಹೇಳಿದ್ರು. ಈ ಕಾರ್ಯಕ್ರಮದಲ್ಲಿ ಮುಧೋಳದ ರೈತ ಮುಖಂಡ ಮುತ್ತಪ್ಪ ಕುಮಾರ್ ಮಾತನಾಡುತ್ತಾ ಹೇಳ್ತಾರೆ, ತಾಲೂಕು ಹೋರಾಟ ನಮ್ಮ ಹಕ್ಕು, ನಾವೇಕೆ ಬೆಂಗಳೂರಿಗೆ ಹೋಗ್ಬೇಕು? ನಾವು ಮತ ಹಾಕಿ ಆಯ್ಕೆ ಮಾಡಿ ಕಳಿಸಿದ ಜನಪ್ರತಿನಿಧಿಗಳು ಏನು ಮಾಡ್ತಾರೆ? ನಮ್ಮ ಪರವಾಗಿ ಅವರು ಕೆಲಸ ಮಾಡಬೇಕು ಅಂತ ಮತ ಹಾಕಿ ಜನಪ್ರತಿನಿಧಿಗಳನ್ನಾಗಿ ಆಯ್ಕೆ ಮಾಡಿ ಕಳಿಸಿದ್ದೇವೆ. ಆದ್ದರಿಂದ 1190 ದಿನಗಳು ಮಹಾಲಿಂಗ್ಪುರ್ ತಾಲೂಕು ಹೋರಾಟಕ್ಕೆ ಬೆಲೆನೇ ಇಲ್ವಾ? ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೋರಾಟ ಸಮಿತಿಯವರು ಹೇಳಿದ ಸಮಯ ದಿನಗಳು ನೆನಪೇ ಇಲ್ಲ. ಹಾಗಾದ್ರೆ ಇದರ ಜವಾಬ್ದಾರಿ ತೆಗೆದುಕೊಳ್ಳುವವರು ಯಾರು? ಹೋರಾಟಗಾರರು ಹೆಚ್ಚಿಸಬೇಕು. ಈ ಹೋರಾಟದಲ್ಲಿ ರೈತರು, ವ್ಯಾಪಾರಸ್ಥರು, ವೈದ್ಯರು ಎಲ್ಲರೂ ಕೂಡ ಸಂಪೂರ್ಣ ಬಂದ್ ಮಾಡುವ ಮೂಲಕ ಹೋರಾಟವನ್ನ ಯಶಸ್ವಿಗೊಳಿಸಿದ್ರು.
ತೇರದಾಳ ಮತಕ್ಷೇತ್ರ ಮಹಾಲಿಂಗಪುರ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನು ಘೋಷಿಸಬೇಕೆಂದು ಸರ್ಕಾರವನ್ನು ಆಗ್ರಹಿಸಲು ಮನವಿ. ಮಾನ್ಯರೇ, ದಿನಾಂಕ 2/6/2025ರಂದು ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಬಾಗಲಕೋಟೆ ಇವರ ಮುಖಾಂತರ ಮಹಾಲಿಂಗಪುರ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನಾಗಿ ರಚಿಸಲು ಸೂಕ್ತ ವಿವರದ ವರದಿಯನ್ನು ಮಾನ್ಯ ನಿರ್ದೇಶಕರು ಕಂದಾಯ ಗ್ರಾಮಗಳ ರಚನಾ ಕೋಶ ಹಾಗೂ ಸರ್ಕಾರದ.
ನಮ್ಮ ನಗರದ ಆರಾಧ್ಯ ದೇವರಾದ ಶ್ರೀ ಮಹಾಲಿಂಗೇಶ್ವರನಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿ, ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷರೇ, ಹೋರಾಟ ಸಮಿತಿಯ ಸರ್ವ ಸದಸ್ಯರೇ, ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ಎಲ್ಲ ಗ್ರಾಮಗಳಿಂದ, ನಗರದಿಂದ, ಎಲ್ಲ ವಾರ್ಡ್ಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಹೋರಾಟಗಾರರೇ, ಯುವ ಮಿತ್ರರೇ, ಹಿರಿಯರೇ, ತಾಯಂದಿರೇ ಹಾಗೂ ಪತ್ರಕರ್ತ ಮಿತ್ರರೇ, ತಾಲೂಕು ಹೋರಾಟ ಅವ್ಯಾಹತವಾಗಿ ನಿರಂತರವಾಗಿ ಸುಮಾರು 4 ವರ್ಷ ಸಮೀಪ ಆಯ್ತು, 3 ವರ್ಷ ಮೇಲ್ಪಟ್ಟಾಯ್ತು ನಿರಂತರವಾಗಿ ಹೋರಾಟ ಪ್ರಾರಂಭ ಅದ. ಇದು ನಾವು ನಮ್ಮ ಸರ್ಕಾರ ಇದ್ದಾಗೂ ಸಹಿತ ಸಾಕಷ್ಟು ನಾವು ನಿಯೋಗಕ್ಕೆ ಹೋಗಿ ಎಲ್ಲ ಮಂತ್ರಿಗಳಿಗೆ, ರೆವಿನ್ಯೂ ಮಂತ್ರಿಗೆ, ಮುಖ್ಯಮಂತ್ರಿಗೆ ಎಲ್ಲ ಭೇಟಿಯಾಗಿ ಮನವಿ ಪತ್ರವನ್ನ ಕೊಟ್ಟು ಬಂದಿದ್ದೀವಿ. ಆದರೂ ಸಹಿತ ಒಂದು ನಿರ್ದಿಷ್ಟವಾದ ಆದೇಶ ಆಗಲಿಲ್ಲ. ಅಷ್ಟರೊಳಗ ಚುನಾವಣೆ ಬಂದು ತಟಸ್ಥ ಆತು. ಈಗೂ ಸಹಿತ ಹೊಸ ಸರ್ಕಾರ ಬಂದ 2 ವರ್ಷ ಮೇಲ್ಪಟ್ಟಾದರೂ ಸಹಿತ ತಾಲೂಕಿನ ಬಗ್ಗೆ ಚಕಾರ ಶಬ್ದ ತೆಗೆದಿಲ್ಲ. ಆದ್ರಿಂದ ನಾವು ಪ್ರಜಾತಂತ್ರ ನೀತಿಯಲ್ಲಿ ಇಲ್ಲಿವರೆಗೆ ಅತ್ಯಂತ ಸಂಯಮದಿಂದ, ಶಾಂತತೆಯಿಂದ ಗಾಂಧಿ ಮಾರ್ಗದಲ್ಲಿ ಹೋರಾಟ ಮಾಡ್ಕೊಂಡು ಬಂದೀವಿ. ಈ ಹೋರಾಟಗಾರರ ತಾಳ್ಮೆಯನ್ನ ಪರೀಕ್ಷೆ ಮಾಡಬಾರ್ದು. ನಾನು ಸಹಿತ ಎಲ್ಲಾ ದೃಷ್ಟಿಯಿಂದಲೂ ಸಹಿತ ಈ ಹೋರಾಟ ಸಮಿತಿ ಜೊತೆ ಇರ್ತೀನಿ. ಮುಖ್ಯಮಂತ್ರಿಗೆ, ರೆವಿನ್ಯೂ ಮಂತ್ರಿಗೆ ಭೇಟಿ ಆಗ್ಬೇಕಾದ್ರೆ ನಾನು ನಿಮ್ಮ ನಿಯೋಗದ ಜೊತೆ ಬರ್ತೀನಿ. ನನ್ನ ಶಕ್ತಿ ಮೀರಿ ನನ್ನ ಪ್ರಯತ್ನವನ್ನ ನಾನು ಮಾಡ್ತೀನಿ. ಈಗಷ್ಟೇ ಅಲ್ಲ, MB Prakash ಆಯೋಗ ಬಂದಾಗ ಈ ರಬಕವಿ ಬನಹಟ್ಟಿ, ಮಹಾಲಿಂಗಪುರ್, ತೇರದಾಳ 3 ತಾಲೂಕುಗಳು ಸಹಿತ ಎಲ್ಲ ಆಯಾ ಭಾಗದ ಹಿರಿಯರು ಒತ್ತಾಯ ಮಾಡಿದಾಗ ನಾ 3 ಜನರಿಗೆ ಪತ್ರ ಕೊಟ್ಟಿದ್ದೀನಿ ನಾನು ನಿಜವಾಗ್ಲೂ ಸಹಿತ. ಅದರೊಳಗೆ ಇದು ಒಂದು ಉಳಿದದ, ಅವೆರಡೂ ತಾಲೂಕು ಆಗಿದಾವೆ ಮತ್ತು ಯಾವ್ದು ಅರ್ಹತೆ ಐತಿ ಅದೇ ತಾಲೂಕು ಉಳ್ದದ. ಹೆಚ್ಚಿನ ಅರ್ಹತೆ ಹೊಂದಿರತಕ್ಕಂಥ ತಾಲೂಕು ಉಳ್ದದ. ಈ ಮುಧೋಳ ಭಾಗದಿಂದ ಹತ್ತಾರು ಹಳ್ಳಿಗಳನ್ನು ಸೇರಿಸಿ ಅತ್ಯಂತ ಸೂಕ್ತವಾದ ಏನ್ ನಮ್ಮ ಗೈಡ್ಲೈನ್ಸ್ ನಾವು ತಾಲೂಕು ಆಗ್ಬೇಕಾದ್ರ ಆ ಪ್ರಕಾರ ಆ ಗೈಡ್ಲೈನ್ಸ್ ಬದ್ಧತೆ ಅದ, ಸೂಕ್ತ ಅದ. ತಕ್ಷಣ ತಾಲೂಕ ಹೊಸ ತಾಲೂಕನ್ನ ಘೋಷಣೆ ಮಾಡಬೇಕು ಸರ್ಕಾರ ಅನ್ನುವಂಥದ್ದನ್ನ ಒತ್ತಾಯ ನಾನು ಸಹಿತ ಮಾಡ್ತೀನಿ. ಸೆಂಟ್ರಲ್ ಗೌರ್ಮೆಂಟು ಸಹಿತ ಈಗ ಜನಗಣತಿ ಪ್ರಾರಂಭ ಆಗುದ್ರಿಂದ ಇಷ್ಟರಲ್ಲೇ ಇಷ್ಟು ದಿವಸದೊಳಗ ನೀವು ತಾಲೂಕಾ ಜಿಲ್ಲಾ ಯಾವ್ದಾದ್ರು ಮಾಡೋರಿದ್ರ ಘೋಷಣೆ ಮಾಡ್ಕೊಳ್ಬೇಕು ಅನ್ನುವಂಥ ಆದೇಶವನ್ನ ಸೂಚನೆವನ್ನ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಾಗಿದೆ. ಆದ್ರಿಂದ ದಯಮಾಡಿ ಈ ಯಾವುದೇ ಪ್ರೆಸ್ಟೇಜ್ ಬೀಳಲಾರ್ದೆ ಈ ಸರ್ಕಾರ ತಾವು ಮನಸ್ಸು ಮಾಡಿ ನಿರಂತರವಾಗಿ ಇಷ್ಟೊಂದು ದೀರ್ಘ ಹೋರಾಟ ಆಗಿದ್ದನ್ನು ನಾವು ಎಲ್ಲಿ ಕಂಡಿಲ್ಲ. ಈ ತಾಲೂಕು ಆಗಲಿಕ್ಕೆ ಎಲ್ಲಾ ರೀತಿಯಿಂದ ಅರ್ಹತೆ ಹೊಂದ್ಯದ ಮಹಾಲಿಂಗಪುರ. ಮತ್ತು ಇಲ್ಲಿ ನೆರೆಯ ಆಂಧ್ರದಲ್ಲಿ ಸುಮಾರು 250 ತಾಲೂಕುಗಳನ್ನು ಸಣ್ಣ ಸಣ್ಣ ತಾಲೂಕುಗಳನ್ನು ನಿರ್ಮಾಣ ಮಾಡಿದ್ದಾರೆ. ಯಾಕಂದ್ರೆ ಆಡಳಿತ ದೃಷ್ಟಿಯಿಂದ ಅನುಕೂಲ ಆಕತಿ, ಜನರಿಗೆ ಸರ್ಕಾರದ ಸೇವೆಗಳ ಮುಟ್ತಾವ ಅನ್ನುವಂತ ದೃಷ್ಟಿಯೊಳಗ ಸಣ್ಣ ಸಣ್ಣ ತಾಲೂಕುಗಳನ್ನ ಮಾಡಿದ್ದಾರೆ. ಇದೇನ್ ಸಣ್ಣ ತಾಲೂಕಲ್ಲ, ಇದು ಎಲ್ಲಕ್ಕಿಂತಲೂ ದೊಡ್ಡ ತಾಲೂಕು ಆಗ್ತದ. ಆದ್ರಿಂದ ತಕ್ಷಣ ಸರ್ಕಾರ ಮನಸ್ಸು ಮಾಡಿ ಇಲ್ಲಿ ಆಗಮಿಸಿರ್ತಕ್ಕಂಥ ಅಧಿಕಾರಿಗಳು ಸರ್ಕಾರಕ್ಕೆ ವರದಿ ಕೊಟ್ಟು ಜಿಲ್ಲಾಧಿಕಾರಿಗಳಿಗೆ, ಉಪವಿಭಾಗ ಅಧಿಕಾರಿಗಳಿಗೆ ಕೊಟ್ಟು ಸರ್ಕಾರಕ್ಕೆ ಈ ವರದಿಯನ್ನ ಕಳಿಸುವಂತದ್ದನ್ನ ಆಗ್ಬೇಕು. ನಾವು ಶಾಂತ ರೀತಿಯಿಂದ ಹೋರಾಟ ಮಾಡ್ತೀವಂದ್ರೆ ನಮ್ಮ ದೌರ್ಬಲ್ಯ ಅಲ್ಲ ಅಂತ ತಿಳ್ಕೊಬೇಕು. ಇಲ್ಲಾಂದ್ರ ಕೆಲವೊಂದು ಹೋರಾಟ ಮಾಡ್ತಾರಲ್ಲ, ಆ ರೀತಿ ಹೋರಾಟಕ್ಕೆ ಇಳಿಯುವ ಪೂರ್ವದಲ್ಲಿ ತಕ್ಷಣ ತಾಲೂಕಂತ ಘೋಷಣೆ ಮಾಡಬೇಕು ಮಹಾಲಿಂಗಪುರ ಪಟ್ಟಣವನ್ನ ಅನ್ನುವಂತಹದ್ದನ್ನ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ. ಅದರಿಂದ ನಾವು ಹಿಂದೆಯೂ ಸಹಿತ ಸಾಕಷ್ಟು ಪ್ರಯತ್ನ ನಾವು ಮಾಡೀವಿ. ಅನಿವಾರ್ಯ ಕಾರಣಗಳಿಂದ ಏನೇನೋ ಕಾರಣಗಳಿಂದ ಅದು ಮುಂದೆ ಹಾಕೋತ್ ಬತ್ ಆ ಹೋಬಳಿ ಡಿಕ್ಲೇರ್ ಮಾಡ್ತಂದ್ರು ಅದು ಸಹಿತ ಈಗ ಬೇಡ ತಾಲೂಕು ಆಗಲಿ ಅನ್ನುವಂಥದ್ದನ್ನ ಹೋರಾಟಗಾರರ ಒತ್ತಾಯದ ಮೇರೆಗೆ ಆ ಹೋಬಳಿ ಅಲ್ಲೇ ಉಳಿತು. ಆದ್ರಿಂದ ಈಗ ತಾಲೂಕು ಘೋಷಣೆ ಮಾಡಿ ನಮಗೆ ಆಡಳಿತಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಈ ಭಾಗದ ಜನರಿಗೆ ಸರಳವಾಗಿ ಒಂದೇ ಕಡೆ ತಮ್ಮ ಎಲ್ಲ ಕೆಲಸಗಳನ್ನ ಮಾಡಿಕೊಳ್ಳುವಂತ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಆಗ್ಬೇಕು ತಾಲೂಕು ಅನ್ನುವಂಥದ್ದನ್ನ ನಂದು ಸತ್ತ ಅಭಿಪ್ರಾಯ ಅದ. ಈ ತಾಲೂಕು ಹೋರಾಟದ ಜೊತೆ ನಾನು ಸಹಮತ ಇರ್ತೇನೆ ಅನ್ನುವಂಥ ಮಾತನ್ನ ಹೇಳಿ ಈ ತಾಲೂಕು ಹೋರಾಟಕ್ಕೆ ನನ್ನನ್ನು ಸಹಿತ ಇಲ್ಲಿ ಕರೆಸಿ ನಿಮ್ಮೆಲ್ಲರ ಹೋರಾಟದ ಕಿಚ್ಚನ್ನ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನಗೂ ಈ ಹೋರಾಟ ಕುರಿತು, ಈ ಸುದೀರ್ಘ ಹೋರಾಟ ಕುರಿತು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಾಲೂಕು ಹೋರಾಟ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಹೋರಾಟ ಸಮಿತಿಯ ಸರ್ವ ಸದಸ್ಯರು, ಈ ಭಾಗದ ಎಲ್ಲ ಹಿರಿಯರು, ಯುವಮಿತ್ರರು, ಎಲ್ಲ ಹೋರಾಟಗಾರರು, ಎಲ್ಲ ಪತ್ರಕರ್ತರು, ನಮ್ಮೆಲ್ಲ ಆರಕ್ಷಕ ಸಿಬ್ಬಂದಿಗಳು ಎಲ್ಲರಿಗೂ ಸಹಿತ ತಾಯಂದಿರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ ನಾವು ಈ ಹೋರಾಟ ಯಾರು ಮಾಡ್ಬೇಕ್ರಿ? ನಾವು ಯಾರ್ ಮಾಡ್ಬೇಕಂತ ಹೇಳಿ ತಿಳ್ಕೊಂಡ್ ಐತಲ್ಲ, ಅವ್ರು ಸುಮ್ನೆ ಬಿಟ್ಬಿಟ್ಟಿರೋ. ಸರ್ಕಾರ ಆಯ್ಕೆ ಮಾಡ್ತೀವಿ, ಶಾಸಕರನ್ನ ಆಯ್ಕೆ ಮಾಡ್ಕೋತೀವಿ. ಏನ್ ಕಾನ್ಸ್ಟಿಟ್ಯೂಷನ್ ಏನ್ ಹೇಳ್ತದ್ರಿ? ಪ್ರಜಾಪ್ರತಿನಿಧಿ. ಈ ಪ್ರಜೆಗಳು ಅವ್ರಿಗೆಲ್ಲ ಓಟ್ ಹಾಕಿರ್ತಾರಲ್ಲ, ಅವ್ರು ಬಂದ್ ಬೀದ್ಯಾಗ ಬಂದ್ ಕುಂದಿರಬಾರ್ದು. ಅವ್ರಿಗೆ ಅವ್ರ ಇದ್ದಲ್ಲೇ ಹೋಗಿ ಅವ್ರ ಸಮಸ್ಯೆಯನ್ನು ಕೇಳ್ಕೊಂಡ ಬಗೆಹರಿಸಬೇಕು ಅಂತ ಹೇಳುವಂತದ್ದು ಒಂದು ಸಮಿತಿಗೆ ವಿನಂತಿ ಮಾಡ್ತಾ, 1190 ದಿನ ನಮಗ್ ಮಾನ ಮರ್ಯಾದೆ ಇಲ್ಲ ಅವ್ರಿಗೆಲ್ಲ, ನಮಗ್ ಮಾನ ಮರ್ಯಾದೆ ನಮಗಿಲ್ಲ. ಯಾಕ್ರಿ ಹೇಳ್ರಿ, ಏನ್ ತಪ್ಪು ಮಾಡಿದೀವಿ? ಬಿಡ್ರಿ, ನಾವ್ ಎಷ್ಟ್ ತಾಲೂಕಾ ಮಾಡ್ಕೋಬೇಕು ಮಾಡ್ಕೋತೀವಿ ಅಂತ ಹೇಳಿ ತಿಳ್ಕೊಂಡು ಹೇಳುವಂತ ಮಾತು ಬಂದ. ಹೌದಿಲ್ಲ ಹೇಳ್ರಿ? ಕಳಸಾ ಬಂಡೂರಿ ಬರೇ ಮೂಗಿಗ್ ತುಪ್ಪ ಹಚ್ಚು ಬಂದ್ರು ಎಲ್ಲಾರು ಅದನ್ನ ಹಿಡ್ಕೊಂಡ ನಮ್ಮ MLA ಆದ್ರು, ಮುಖ್ಯಮಂತ್ರಿನೂ ಆಗಿ ಹೋದ್ರು. ಅದ್ರ ಕಳಸಾ ಬಂಡೂರಿ ಮಹದಾಯಿ ಆ ಹೆಸರು ಮಾತ್ರ ಇನ್ನೂ ಹೇಳೋದು ಬಿಟ್ಟಿಲ್ಲ. ಈ ಕಡೆ ಕೃಷ್ಣ ಮೇಲ್ದಂಡೆ ಯೋಜನೆ, ಸೊ 108 ಸಮಸ್ಯೆಗಳು ಎಲ್ಲೈತೆ ಹೇಳ್ರಿ? ಬಾಗಲಕೋಟೆಗೆ ಮೆಡಿಕಲ್ ಕಾಲೇಜ್ ಇಲ್ಲ, ಯಾವ ಜಿಲ್ಲಾದೊಳಗೆ ಮೆಡಿಕಲ್ ಕಾಲೇಜ್ ಇಲ್ಲ, ಎಲ್ಲಾ ಅರ್ಹತೆ ಇದಾವ.